ಚಿಕ್ಕ ಸ್ನಾಯುಗಳು ಬೆಳವಣಿಗೆ, ಕ್ರಿಯಾತ್ಮಕದಿಂದ ಚಿಕ್ಕ ಸ್ನಾಯುಗಳು ಬೆಳವಣಿಗೆ ಆಗ್ತದೆ. ಕಣ್ಣುಗಳು ಮತ್ತೆ ಸಣ್ಣ ಚಿಕ್ಕ ಬೆರಳುಗಳು.
ಬಾಲಮೇಳ ಮಕ್ಕಳ ದೈಹಿಕ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ ಬೆಳವಣಿಗೆಗೆ ಪೂರಕ: ಮೇಲ್ವಿಚಾರಕಿ ಮಲ್ಲಮ್ಮ. ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕುರುಡಿ ವ್ಯಾಪ್ತಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಮಾನ್ವಿ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಬಾಲಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬಾಲಮೇಳ ಮಕ್ಕಳ ದೈಹಿಕ, ಮಾನಸಿಕ, ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಪೂರಕ ಎಂದು ಅಂಗನವಾಡಿ ಮೇಲ್ವಿಚಾರಕಿ ಮಲ್ಲಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ರಾಯಚೂರು ಜಿಲ್ಲಾ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಾಲಮೇಳ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ವಾತಾವರಣವನ್ನು ಅಂಗನವಾಡಿ ಕೇಂದ್ರಗಳಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಶಿಕ್ಷಣಕ್ಕೆ ಬೇಕಾದ ಉತ್ತಮ ಅಡಿಪಾಯವನ್ನು ಕಲಿಕಾ ಚಟುವಟಿಕೆಗಳ ಮೂಲಕ ದೊರಕಿಸಿಕೊಡಲಾಗುತ್ತಿದೆ ಎಂದರು. ಅದೇ ರೀತಿ ಮುಂದುವರೆದು ಮಾತನಾಡಿದ ಅವರು, ಬಾಲಮೇಳ ಮಕ್ಕಳಲ್ಲಿರುವ ಪ್ರತಿಭೆಗಳನ್ನು ಹೊರತರುವ ಕೆಲಸ ಮಾಡುತ್ತಿದೆ. ಮಕ್ಕಳ ಅಭಿರುಚಿ ಗುರುತಿಸಿ ಪೋಷಕರಿಗೆ ಮನವರಿಕೆ ಮಾಡಿಕೊಡಲಾಗುತ್ತಿದೆ.
ಇಲ್ಲಿ ನಾವು ಬಾಲಮೇಳ ಮಾಡೋದ್ರ ಮುಖ್ಯ ಉದ್ದೇಶ ಮಕ್ಕಳಲ್ಲಿ ಇರ್ತಕ್ಕಂತ, ನಾವು ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳನ್ನ ಹೇಗೆ ಕಲಿಸ್ತಾ ಇದೀವಿ, ಹೇಗೆ ಅಭಿವೃದ್ಧಿಯನ್ನ ಪಡಿಸ್ತಾ ಇದೀವಿ, ಮಕ್ಕಳಿಗೆ ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಅವರನ್ನ ಹೇಗೆ ನಾವು ಬೆಳವಣಿಗೆ ಮಾಡ್ತಾ ಇದೀವಿ ಅನ್ನೋದನ್ನ ಇಲ್ಲಿ ಅವ್ರಿಗೆ ತೋರಿಸ್ಕೊಡ್ಲಿಕ್ಕೆ. ಹಾಗೇನೆ ಇಲ್ಲಿ ನಮ್ಮ ಅಂಗನವಾಡಿಯಲ್ಲಿ ನಾವು ಕೇವಲ ಪೂರಕ ಆಹಾರವನ್ನ ಕೊಡುವ ಕೇಂದ್ರ ಮಾತ್ರ ಆಗಿರಬಾರ್ದು. ನಮ್ಮ ಅಂಗನವಾಡಿ ಕೇಂದ್ರ ಕನಿಷ್ಠ 2 ತಾಸಿನವರೆಗೆ ಆದ್ರೂ ಮಕ್ಕಳಿಗೆ ನಾವು ಶಾಲಾ ಪೂರ್ವ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು ನಾವು ಮಾಡ್ತಾ ಇದೀವಿ ಅನ್ನುವಂಥದ್ದನ್ನ ತಿಳಿಸ್ಕೊಡ್ಬೇಕು. ಹಾಗೇನೆ ಮಕ್ಕಳಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳನ್ನ ಕಲಿಸ್ಕೊಡ್ಬೇಕು. ಯಾಕೆಂದ್ರೆ ಮಗು ಹುಟ್ಟಿನಿಂದ ಹಿಡಿದು 8 ವರ್ಷಗಳವರೆಗೆ, ಮಗು ಹುಟ್ಟಿನಿಂದ 8 ವರ್ಷಗಳವರೆಗೆ ಆ ಮಗುವಿನ ಮೆದುಳಿನ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗೋದ್ರಿಂದ ಆ ಮಗು ಸಮರ್ಪಕವಾಗಿ ಬೆಳವಣಿಗೆ ಆಗ್ಬೇಕಂತ ಹೇಳಿದ್ರೆ, ಮಗುವಿನ ಸರ್ವಾಂಗೀಣವಾಗಿ ಬೆಳವಣಿಗೆ ಆಗ್ಬೇಕಂತ ಹೇಳಿದ್ರೆ ನಾವು ಆ ಮಕ್ಕಳಿಗೆ ಸರಿಯಾದಂತ ನಾವು ಕೌಶಲ್ಯಗಳನ್ನ ಕಲಿಸ್ಲೇಬೇಕಾಗ್ತದ.
మునారా వారి ఉత్పాదన ఎంటెక్ ఒక విశిష్ట క్యాటలిస్ట్ పోషకం. స్విట్జర్లాండ్, యూరప్ నుండి రైతులకు అందిస్తున్న ఉత్పాదన. దీనిలో డిఎంపిపి అనే ఒక మూలకం కలిగి ఉండటం చేత మనం వాడే నత్రజనిని వృధా కాకుండా దీర్ఘకాలం పాటు అందించటానికి దోహదపడుతుంది. ఎంటెక్ సమర్థవంతంగా మెరుగుపరచబడ్డ ఎరువు. ఇతర నత్రజని ఎరువులతో ఎంటెక్ కలిపి వాడినా దానిలో నత్రజని నిరంతరం అందుతూనే మొక్కల పెరుగుదలకు దోహదపడుతుంది. మునారా వారి ఎంటెక్, ఎంటెక్, ఎంటెక్.
ಈಗ ಒಂದು ಮಗು ನೋಡ್ರಿ, ಒಂದು ಉದಾಹರಣೆ ಹೇಳ್ತೇನೆ ತಾಯಂದ್ರಿಗೆ.
ಒಬ್ರು ಟೀಚರ್ ಇದಾರೆ, ಒಬ್ರು ಅವರು ದೈಹಿಕ ಶಿಕ್ಷಕರು, ಅವ್ರು ಜಿಮ್ ಮಾಡ್ತಾರ, ಕ್ರಿಕೆಟ್ ಆಟ ಆಡ್ತಾರ, ಎಲ್ಲ ಆಡ್ತಾರ. ಆದ್ರೆ ಅವ್ರು ಒಂದೇ ಮಗು ಗಂಡ್ ಮಗು ಇರೋದ್ರಿಂದ ಅವ್ರ ಏನ್ ಮಾಡ್ತಾರ, ಅವ್ರ ತಾಯಿ ನೀನ್ ಎಲ್ಲೂ ಹೋಗ್ಬೇಡಪ್ಪ, ನೀನು ಇಲ್ಲೇ ಇರು ಅಂತ ತಾಯಿ ಪಕ್ಕದಲ್ಲಿ ಕರ್ಕೊಂಡು ಕರ್ಕೊಂಡು ಆ ಮಗುವಿಗೆ ಆಟ ಆಡ್ಲಿಕ್ಕೆ ಬಿಟ್ಟಿಲ್ಲ. ಈಗ ಮಗು ಆಟ ಆಡಿದ್ರೆ ಆಡ್ತದ? ಆ ತಂದೆ ಜೊತೆಗೆ ಜಿಮ್ಗೆ ಹೋದ್ರು ಆಟ ಆಡಂಗಿಲ್ಲ, ಒಂದ್ ಕ್ರಿಕೆಟ್ ಆಟ ಆಡೋಕೆ ಇಂಟ್ರೆಸ್ಟ್ ಇರಂಗಿಲ್ಲ. ಬರೀ ಪುಸ್ತಕೀಯ ಜ್ಞಾನ, ಪುಸ್ತಕೀಯ ಜ್ಞಾನ ಮಾತ್ರ ಇದೆ ಮಗುವಿಗೆ. ಕುತ್ಕೊಂಡವನು 8ನೇ ಕ್ಲಾಸ್ 9ನೇ ಕ್ಲಾಸ್ ಫಸ್ಟ್ ರ್ಯಾಂಕ್ ಬರ್ತಾನ, ಆದ್ರೆ ಅವನಿಗೆ ದೈಹಿಕವಾದಂತ ಚಟುವಟಿಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ? ನಾವು ಆ ಮಗುವನ್ನ ಮೊದಲು ಬೆಳೆಯುವಾಗ ಮಗುವಿನ ಬೆಳವಣಿಗೆ, ಮಗುವಿನ ಮೆದುಳುಗಳ ಬೆಳವಣಿಗೆ, ಸ್ನಾಯು ಬೆಳವಣಿಗೆ ಆಗುವಾಗ ನಾವೇನ್ ಮಾಡಿದ್ವಿ, ತಡೆ ಹಿಡಿದ್ವಿ ಆ ಮಗುನ. ಆ ಕಾರಣಕ್ಕಾಗಿ ಮಗುಗೆ ಮುಂದೆ ಆಟ ಆಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಆ ಒಂದು ಹಾಗೆ ಮಾಡೋದ್ರಿಂದ ಮಗುವಿಗೆ ಆಟ ಆಡ್ಲಿಕ್ಕೆ ಆಸಕ್ತಿ ಬರಂಗಿಲ್ಲ. ಅದರಿಂದ ಏನಾಗತ್ತೆ ಹೇಳ್ರಿ, ಆ ಮಗುವಿಗೆ ಸರಿ ನಡಿಗೆ ಕೂಡ ಸರಿಯಾಗಿ ಇಲ್ಲ. ಹೌದಾ? ನಡೆಯಬೇಕಾದ್ರೆ ಅವನು ಸರಿಯಾಗಿ ನಡೆಯೋದಿಲ್ಲ. ಈ ತರ ಮಕ್ಕಳೆಲ್ಲ ಉಂಟಾಗ್ತದ. ಹಾಗಾಗ್ಬಾರ್ದು ಅಂತ ಹೇಳಿದ್ರೆ ನಾವು ಮಕ್ಕಳಿಗೆ ಸರಿಯಾದಂತ ಕ್ರಮದಲ್ಲಿ ನಾವು ಕಲಿಸ್ಬೇಕಾಗ್ತದ. ಈಗ ಸಣ್ಣ ಮಕ್ಕಳ ಬುದ್ಧಿಮತ್ತೆ ಎಷ್ಟಿರ್ತದ, ಆ ಮಗುವಿಗೆ ಸಣ್ಣ ಸ್ನಾಯುಗಳ ಬೆಳವಣಿಗೆ ಆಗ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು, ಎಂತಹ ಆಟವನ್ನ ಆಡಿಸ್ಬೇಕು, ದೊಡ್ಡ ಸ್ನಾಯುಗಳ ಬೆಳವಣಿಗೆ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು, ಎಂತಹ ಆಟ ಆಡಿಸ್ಬೇಕು, ಹೊರಾಂಗಣ ಆಟ ಆಡಿಸ್ಬೇಕಾ, ಹೊರಾಂಗಣ ಆಟ ಆಡಿಸ್ಬೇಕಾ, ಇವೆಲ್ಲವೂ ಇರ್ತಾವ. ಆದ್ರೆ ಇವುಗಳನ್ನ ನಾವು ಪಾಲಕರು ಮನೆಯಲ್ಲಿ ನಾವು ಮೊದಲು ನಾವೆಲ್ಲ ಏನ್ ಮಾಡ್ತಾ ಇದ್ವಿ, ಅಜ್ಜ ಅಜ್ಜ ಮನೆಗೆ ಹೋಗಿ ಅಲ್ಲೆಲ್ಲ ನಾವು ಆಟ ಆಡೋದು, ಜಿಗಿಯೋದು, ಗಿಡ ಹತ್ತೋದು, ಕುಣಿಯೋದು, ನೆಗೆಯೋದು ಎಲ್ಲ ಮಾಡ್ತಾ ಇದ್ರು ಮಕ್ಕಳು. ಇವಾಗ ಏನ್ ಮಾಡ್ತಾ ಇದ್ವಿ, ಬರೀ ಮೊಬೈಲ್ ಕೊಟ್ಟು ಹಿಂಗ್ ಕೂಡಿಸ್ಬಿಡ್ತೇವೆ ನಾವು ಮಕ್ಕಳನ್ನ. ಹಾಗ್ ಮಾಡ್ಬಾರ್ದು. ಯಾಕಂದ್ರೆ ಮಕ್ಕಳು ಎಷ್ಟು ಆಟ ಆಡ್ತಾರೋ, ಎಷ್ಟು ಕುಣಿತಾರೋ, ಎಷ್ಟು ಜಿಗಿತಾರೋ ಅವರಲ್ಲಿ ಅವರ ದೇಹ ಸದೃಢ ಬೆಳಿಲಿಕ್ಕೆ ಸಾಧ್ಯ ಆಗತ್ತ. ಆ ಮಕ್ಕಳ ಮನಸ್ಸು ಕೂಡ ಅಷ್ಟೇ ಚೆನ್ನಾಗಿ ವೃದ್ಧಿ ಆಗತ್ತ. ಅಲ್ಲಿ ಮಕ್ಕಳಲ್ಲಿ ಏನಾಗತ್ತ ಅಂತ ಹೇಳಿದ್ರೆ ಸಹಕಾರ ಮನೋಭಾವನೆ. ಯಾಕಂತ ಹೇಳಿದ್ರೆ ಮಕ್ಕಳಲ್ಲಿ ಗುಂಪುಗಾರಿಕೆ ಮಾಡಿ ಆಟ ಆಡಿಸುವಾಗ ಆ ಮಕ್ಕಳಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನಾನು ನನ್ನ ಗುಂಪಿನವರು, ಆ ಗುಂಪಿನವರು ಅನ್ನೋದು ಒಂದು ಮನೋಭಾವನೆ ಇರ್ತದ. ಅಲ್ಲಿ ಸ್ಪರ್ಧೆ ಬೆಳೀತದ ಮಕ್ಕಳಲ್ಲಿ. ನಾನು ಆಟ ಆಡ್ಬೇಕು, ನಾನು ಭಾಗವಹಿಸ್ಬೇಕು, ನಾನು ಕಲಿಬೇಕು ಅನ್ನುವಂಥದ್ದನ್ನ ಮಕ್ಕಳಲ್ಲಿ ಉಂಟಾಗ್ತದ. ಹಾಗಾಗಿ ಮಗುವಿನ ಸರ್ವಾಂಗೀಣ ಬೆಳವಣಿಗೆ ಆಗ್ಬೇಕಾದ್ರೆ ಇವೆಲ್ಲ ಆಟಗಳನ್ನ ಮಾಡಿಸ್ಬೇಕು. ಮಗುವಿನಲ್ಲಿ ಸೃಜನಾತ್ಮಕ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು, ಮಗು ಹೊಸತನ್ನ ಕಲಿಬೇಕು, ಮಗು ಮೆದುಳನ್ನ ಬೆಳವಣಿಗೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವ್ ಏನ್ ಮಾಡ್ಬೇಕು, ಮಗುವಿಗೆ ನಾವು ಅಲ್ಲಿ ಒಂದಿಷ್ಟು ವಸ್ತುಗಳನ್ನ ಕೊಟ್ಟು ಅದನ್ನ ಜೋಡಣೆ ಮಾಡ್ಲಿಕ್ಕೆ ಹೇಳ್ಬೇಕು. ಅದೇನೇ ಜೋಡಿಸ್ಲಿ, ಅದೇನೇ ಮಾಡ್ಲಿ, ಆದ್ರೆ ಮಗುವಿನ ಮೆದುಳಿಗೆ ಮತ್ತು ಆ ಕೈಗೆ ಮತ್ತು ಇರ್ತಕ್ಕಂಥ ವಸ್ತುವಿನ ಕಡೆ ನೇರವಾಗಿ ಆ ಮಗು ಒಂದೇ ಕಡೆ ತನ್ನ ಗಮನವನ್ನ ಕೇಂದ್ರೀಕರಿಸುವುದರಿಂದ ಅಲ್ಲಿ ಮಕ್ಕಳ ಕ್ರಿಯಾತ್ಮಕ ಚಟುವಟಿಕೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತ. ಬಣ್ಣಗಳನ್ನು ಗುರುತಿಸುವುದು, ಹೌದಾ? ಬಣ್ಣಗಳನ್ನು ಗುರುತಿಸುವುದು, ಆಮೇಲೆ ಬಣ್ಣವನ್ನ ಕಲರ್ ಮಾಡ್ತಾರ ಮಕ್ಕಳು, ಕ್ರಯಾನ್ಸ್ ಇಂದ ಕಲರ್ಗಳನ್ನ ತುಂಬುತ್ತಾರ. ಅಲ್ಲೇನಾಗತ್ತ, ಸಣ್ಣ ಸ್ನಾಯುಗಳ ಬೆಳವಣಿಗೆ ಕೂಡ ಆಗತ್ತ. ಹೀಗಾಗಿ ನಾವು ಈ ಬಾಲಮೇಳ ಮಾಡೋದ್ರಿಂದ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಪೂರಕ ಆಹಾರ ಕೊಡುವುದು ಮಾತ್ರವಲ್ಲದೆ ನಾವು ಅಜೀಂ ಪ್ರೇಮ್ಜಿ ಫೌಂಡೇಶನ್ ದವ್ರು ಕೊಡ್ತಕ್ಕಂತ ಶಾಲಾ ಪೂರ್ವ ಶಿಕ್ಷಣವನ್ನ ಕೂಡ ಕೊಡ್ತಾ ಇದೀವಿ. ಜೊತೆಗೆ ಕಲಿಕಾ ಟಾಟಾ ಟ್ರಸ್ಟ್ ನವರು ಕೊಟ್ಟಿರ್ತಕ್ಕಂಥ ಶಾಲಾ ಪೂರ್ವ ಶಿಕ್ಷಣ ಕೊಡ್ತಾ ಇದೀವಿ. ಜೊತೆಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ 52 ವಿಷಯಗಳಿದಾವ. ಅವು 48 ವಾರದಲ್ಲಿ ನಾವು ಅವುಗಳನ್ನು ಕೂಡ ಕಲಿಸ್ತಾ ಇದೀವಿ. ಎಲ್ಲ ಒಂದಕ್ಕೊಂದು ಸಂಬಂಧಪಟ್ಟಂತ ವಿಷಯಗಳು ಕೂಡ.
ಈ ಬಾಲಮೇಳ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ವಿಷಯಕ್ಕೆ ಅನುಗುಣವಾಗಿ ಶಾಲಾ ಪೂರ್ವ ಶಿಕ್ಷಣ ನೀಡುವುದರ ಜೊತೆಗೆ ನಿತ್ಯ ಹಾಡು, ಅಭಿನಯ, ಗೀತೆ, ಕತೆ, ಭಾವನಾತ್ಮಕತೆ, ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರ ಜೊತೆಗೆ ಅವುಗಳನ್ನು ವಿವರಣೆ ಮೂಲಕ ತಿಳಿಸಿಕೊಟ್ಟರು. ಮಕ್ಕಳಿಗೆ ಮತ್ತು ಪೋಷಕರಿಗೆ ವಿವಿಧ ಆಟೋಟಗಳನ್ನು ಹಮ್ಮಿಕೊಂಡಿದ್ದರು. ನಂತರ ಅಜೀಂ ಪ್ರೇಮ್ಜಿ ಫೌಂಡೇಶನ್ನ ಆನಂದ್ ಕುಲಕರ್ಣಿ ಸಂಯೋಜಕರು ಮಾತನಾಡಿ, ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ವಾರದ ವಿಷಯಕ್ಕೆ ಅನುಗುಣವಾಗಿ ಶಾಲಾ ಪೂರ್ವ ಶಿಕ್ಷಣ ನೀಡಲಾಗುತ್ತಿದೆ. ನಿತ್ಯ ಹಾಡು, ಅಭಿನಯ, ಗೀತೆ, ಕತೆ, ಭಾವನಾತ್ಮಕ, ಕ್ರಿಯಾತ್ಮಕ ಚಟುವಟಿಕೆಗಳನ್ನು ಮಾಡಿಸಲಾಗುತ್ತಿದೆ ಎಂದರು.
ಜೋರಾಗಿ, ಇನ್ನೂ ಜೋರಾಗಿ. ಒಂದ್ಸಲ ಒಂದೇ ತಗೊಂಡು ಹೋಗ್ಬೇಕು, ಒಂದ್ಸಲ ಒಂದೇ ತಗೊಂಡು ಹೋಗ್ಬೇಕು, ಮನೆಗಳನ್ನ ಮಿಸ್ ಮಾಡಂಗಿಲ್ಲ.
ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮಲ್ಲಮ್ಮ, ಕುರುಡಿ ವಿಭಾಗೀಯ ವಲಯದ ಅಂಗನವಾಡಿ ಮೇಲ್ವಿಚಾರಕರು ಕೆ ವೀರಾರೆಡ್ಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಚೌಡಯ್ಯ ನಾಯ್ಕ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅರೋಲಿ, ಮುಖ್ಯ ಅತಿಥಿಗಳಾಗಿ ಶ್ರೀ ವೆಂಕಟೇಶ್ ವಲಯ ಸಂಪನ್ಮೂಲ ವ್ಯಕ್ತಿಗಳು ಅನ್ವರ್ ಅಲಿ, ಗ್ರಾಮ ಪಂಚಾಯತ್ ಸದಸ್ಯರು ಪರಶುರಾಮ್, ಗ್ರಾಮ ಪಂಚಾಯತ್ ಸದಸ್ಯರು ತಾಯಣ್ಣ, ರಮೇಶ್, ಭೀಮಯ್ಯ, ಚಂದ್ರಶೇಖರ್ ದುಗ್ಗನೂರು, ಲಕ್ಷ್ಮೀ ನರಸಿಂಹ, ರಾಮಣ್ಣ ಕುರ್ಡಿ, ಮಲ್ಲಯ್ಯ ಹಾಗೂ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಉದಯ್, ರಾಜೇಶ್, ಎಪಿಎಫ್ ತಾಲೂಕು ಸಂಯೋಜಕರು ಶ್ರೀ ಶಂಕರಪ್ಪ, ಪ್ರಾಥಮಿಕ ಶಾಲೆ ಕುರುಡಿಯ ಮುಖ್ಯೋಪಾಧ್ಯಾಯರು ಹಾಗೂ ಶರಣಬಸವ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಅರೋಲಿ ಸೇರಿದಂತೆ ಅಂಗನವಾಡಿ ಶಿಕ್ಷಕಿಯರು ಮತ್ತು ಆಶಾ ಕಾರ್ಯಕರ್ತರು, ಮಕ್ಕಳು ಭಾಗವಹಿಸಿದ್ದರು.